Hello friends, welcome back to my YouTube channel. ನಾನು ರಂಜಿತಾ. ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನು ಅಂತಂದರೆ, ತುಂಬ ಜನ ಮೆಸೇಜ್ ಮಾಡ್ತಾಯಿದ್ದೀರಾ, ಎಸ್ಪೆಷಲಿ ಹೆಣ್ಮಕ್ಳು. ಹೆಣ್ಮಕ್ಳು ತುಂಬಾ ಮೆಸೇಜ್ ಮಾಡ್ತಿದ್ದೀರಾ ಮತ್ತು ನನ್ನ ಹಳೆ ವೀಡಿಯೋಗೆಲ್ಲ ತುಂಬಾ ಸಪೋರ್ಟ್ ಮಾಡ್ತಾಯಿದ್ದೀರಾ. ನಾನು ಎಸ್ಪೆಷಲಿ ವಿಡಿಯೋ ಮಾಡಬೇಕೋ ಬೇಡವೋ ಅಂತ ಕನ್ಫ್ಯೂಷನಲ್ಲಿದ್ದೆ. ಆದರೂ ಮಾಡೋಣ, ಎಷ್ಟೋ ಜನ ಹೆಣ್ಮಕ್ಳು ಇರ್ತಾರೆ ಮನೆಯಲ್ಲಿ, ಗೃಹಿಣಿಯರು ಇರ್ತಾರೆ, ಸೊ ಅವ್ರಿಗೆಲ್ಲ ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು ಅವ್ರಿಗೋಸ್ಕರನೇ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದು. ಅವ್ರಿಗೆಲ್ಲ ಸ್ವಲ್ಪ ಮೋಟಿವೇಶನ್ ಸಿಗಲಿ, ಯಾವ ಥರ ನಾನು ಸ್ಟಡಿ ಮಾಡಿದೆ, ನನ್ನ ಐಡಿಯಾಸ್ನ ಶೇರ್ ಮಾಡಿದ್ರೆ ಎಷ್ಟೋ ಜನಕ್ಕೆ ಹೆಲ್ಪ್ ಆಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದೆ. ತುಂಬ ಜನ ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಮಾಡ್ತಾಯಿದ್ದೀರಾ, ತುಂಬ thank you so much. ಅದಕ್ಕೋಸ್ಕರ ಹಂಗೆ ಒಂದು ಕಮೆಂಟಲ್ಲಿ ಕೇಳಿದ್ರಿ ನನಗೆ ಕ್ವಶನ್ನು, ಯಾವ ಥರ ಸ್ಟಡಿ ಮಾಡಿದ್ರಿ ಮೇಡಮ್ ಮತ್ತು ಯಾವ್ಯಾವ ಬುಕ್ನ ರೆಫರ್ ಮಾಡಿದ್ರಿ ಅಂತಂದ್ಬಿಟ್ಟು. ಮೊದಲನೇದಾಗಿ ಹೇಳಬೇಕು ಅಂತಂದರೆ, ನಾನು ಫಸ್ಟು ನೋಡ್ತಾ ಇದ್ದೆ ಯೂಟ್ಯೂಬ್ ಕ್ಲಾಸಸ್ನೆಲ್ಲ ನೋಡ್ತಾ ಇದ್ದೆ. ಅದಾದಮೇಲೆ ನಾನು ಕೆಲವೊಂದು ಬುಕ್ಸ್ನ ತರಿಸ್ಕೊತಿದ್ದೆ. ಅಂತಂದರೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸು ಇಲ್ಲ ಸಾಲ್ವ್ಡು ಬುಕ್ಸ್ ಬಂದಿರ್ತಾವಲ್ಲ, ಸೊ ಅಂಥ ಬುಕ್ಸ್ನ ನಾನು ತರಿಸ್ಬಿಟ್ಟು ಓದ್ಕೊತಾ ಇದ್ದೆ. ಅಂದರೆ ನನಗೆ ಪ್ರಾಪರ್ ಗೈಡೆನ್ಸ್ ಇರಲಿಲ್ಲ, ಇದೇ ಥರ ಓದಬೇಕು, ಇದೇ ಥರ ಯಾರೂ ಗೈಡೆನ್ಸ್ ಇರಲಿಲ್ಲ. ಹಂಗಾಗಿ ಸ್ಟಾರ್ಟಿಂಗ್ ನಾನು ಆ ಥರ ಓದಿದೆ. ಆಮೇಲೆ ನನಗೆ ಗೊತ್ತಾಯಿತು ಕೋಚಿಂಗ್ ತಗೊಂಡ್ರೆ ಬೆಸ್ಟು ಅಂತ. ಯಾಕೆಂದರೆ ನಮಗೆ ಓದೋ ವೇನ ಹೇಳ್ಕೊಡ್ತಾರೆ ಮತ್ತು ಏನು ಓದಬೇಕು ಏನು ಓದಬಾರ್ದು ಅನ್ನೋದನ್ನ ಹೇಳ್ಕೊಡ್ತಾರೆ ಅಂತ ಅಂದ್ಬಿಟ್ಟು ನಮ್ಮ ಮನೆಯವ್ರಿಗೆ ಹೇಳಿದೆ. ಸೊ ಅವರು ನನಗೆ ಸಪೋರ್ಟ್ ಮಾಡಿದ್ರು. ಸಪೋರ್ಟ್ ಮಾಡಿದಾದಮೇಲೆ ನಾನು ಕೋಚಿಂಗ್ ತಗೊಂಡಿದ್ದೀನಿ ಫ್ರೆಂಡ್ಸ್. ಕೋಚಿಂಗ್ ತಗೊಂಡು ಆದಮೇಲೆ ನನಗೆ ಕೋಚಿಂಗಲ್ಲಿ ಇದ್ದಂಗೆ ಏನು ನಾನು ಕೋಚಿಂಗ್ ಹೋಗೋಕ್ಕೂ ಮುಂಚೆ ಓದಿದ್ದೆ ಅದೆಲ್ಲ ನನಗೆ ಹೆಲ್ಪ್ ಆಯಿತು. ನೀವೇನಾದರೂ ಕೋಚಿಂಗ್ ಹೋಗ್ತಿದ್ದೀರಾ ಅಂತಂದರೆ ಫಸ್ಟ್ ಆಫ್ ಆಲು ನೀವು ಮುಂಚೆ ಸ್ವಲ್ಪ ಓದ್ಕೊಂಡಿರಿ, ಒಂದು ಸಲ ಓದ್ಕೊಂಡಿರಿ. ಯಾಕೆಂದರೆ ಅಲ್ಲಿ ಹೇಳೋ ಪಾಠಗಳು ನಿಮಗೆ ಬೇಗನೆ ಅರ್ಥ ಆಗುತ್ತೆ. ಹಂಗಾಗಿ ನಾನು ಇನ್ನೂ ಕೋಚಿಂಗಲ್ಲೇ ಇದ್ದಂಗೆ ನನಗೆ ಎಕ್ಸಾಮ್ ಕಾಲ್ಫಾರ್ಮ್ ಮಾಡಿದ್ರು. ಸೊ ಅವಾಗ ಎಕ್ಸಾಮ್ ಬರೆದೆ, ಸೊ ಪಾಸ್ ಆಯಿತು. ಹಂಗಾಗಿ ನಾನು ನಿಮಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನೀವು ಮನೇಲೇ ಕೂತ್ಕೊಂಡು ಬುಕ್ಸ್ ಓದೋಕ್ಕಾಗಲ್ಲ ಅಂತಂದರೆ, ಅರ್ಥ ಆಗ್ತಿಲ್ಲ ಮೇಡಮ್, ಟೈಮ್ ಸಿಗ್ತಾಯಿಲ್ಲ ಅಂತಂದರೆ, ಒಂದು 3 ತಿಂಗಳು ಟೈಮ್ ಕೇಳಿ, ಫ್ಯಾಮಿಲಿಗೆಲ್ಲ ಒಪ್ಪಿಸಿ ಒಪ್ಪಿಸಿ ಆದಮೇಲೆ ನೀವು ಕೋಚಿಂಗ್ ಹೋಗೋದು ಬೆಸ್ಟು ಅಂತ ಹೇಳ್ತೀನಿ. ಹಂಗೆ ಕೋಚಿಂಗ್ ಹೋಗಲೇಬೇಕು ಅಂತಲೂ ಏನಿಲ್ಲ, ಮನೇಲೇ ಕೂತ್ಕೊಂಡು ಓದಿ ಪಾಸಾಗಿರುವಂಥ ಎಷ್ಟೋ ಉದಾಹರಣೆಗಳಿದೆ. ಸೊ ನೀವು ಅದೇ ಥರನೂ ಸಹ ಮಾಡ್ಬೋದು. ಮನೇಲಿ ಕೂತ್ಕೊಂಡು ಓದ್ತೀನಿ ಅಂತಂದರೆ ನಾನು ಕೋಚಿಂಗ್ ನೋಟ್ಸ್ ಜೊತೆ ಯಾವ್ಯಾವ ಬುಕ್ ಓದಿದೆ ಅಂತ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ನಾನು ಸ್ಪರ್ಧಾ ವಿಜೇತದಲ್ಲಿ ಕೋಚಿಂಗ್ ಹೋಗಿದ್ದಿದ್ದು, ಆ ನೋಟ್ಸ್ಗಳನ್ನ ನಾನು ರೆಫರ್ ಮಾಡಿದ್ದೆ. ಅದು ಬಿಟ್ಟರೆ ನಾನು ನೆಕ್ಸ್ಟ್ ತೊಗೊಂಡಿದ್ದು ಬುಕ್ಕು ಅಂತಂದರೆ ಪೊಲೀಸ್ ಕಾನ್ಸ್ಟೇಬಲ್ಗೋಸ್ಕರ ಚಿಗುರು ಬುಕ್ಕು ಫ್ರೆಂಡ್ಸ್. ಚಿಗುರು ಬುಕ್ಕಲ್ಲಿ ಎಲ್ಲ ಚಾಪ್ಟರ್ ವೈಸ್ ಇತ್ತು ಮತ್ತು ಪೊಲೀಸ್ ಕಾನ್ಸ್ಟೇಬಲ್ಗೆ ಏನೇನು ಬೇಕು ಪ್ರತಿಯೊಂದು ಇತ್ತು. ಸೊ ಅದರಿಂದ ಜಾಸ್ತಿ ಕ್ವಶನ್ಸ್ ಬರ್ತಾ ಇತ್ತು. ಹಂಗಾಗಿ ನಾನು ಆ ಬುಕ್ಕನ್ನ ತುಂಬ ರೆಫರ್ ಮಾಡಿದ್ದೀನಿ, ಚಿಗುರು ಬುಕ್ಕು. ಅದನ್ನು ಯಾರೋ ಫ್ರೆಂಡ್ಸ್ ಕೇಳಿದ್ರು, ಪಾಪ ಅವ್ರಿಗೂ ಬೇಕು ಅಂತ ಅಂದ್ಬಿಟ್ಟು ನಾನು ಕೊಟ್ಬಿಟ್ಟೆ. ಅದೀಗ ಸದ್ಯಕ್ಕಿಲ್ಲ ನನ್ನ ಹತ್ರ ಬುಕ್ಕು.
ಅದಾದಮೇಲೆ ಚಿಗುರು ಬುಕ್ಕು ಅದನ್ನು ರಿಪೀಟೆಡ್ಲಿ ಓದಿ, ಒಂದು ಮೂರ್ನಾಲ್ಕು ಸತಿನಾದರೂ ಓದಲೇಬೇಕು, ಥರೋ ಹೋಗಬೇಕು. ನೀನು ಬೈಹಾರ್ಟ್ ಮಾಡ್ತಿರೋ, ಕಾನ್ಸೆಪ್ಟ್ ಅರ್ಥ ಮಾಡ್ಕೊತಿರೋ ಅದೆಲ್ಲ ನೋ ಮ್ಯಾಟರ್. ನೀವು ಒಟ್ನಾಗ ಅದನ್ನು ಚೆನ್ನಾಗಿ ಓದಿ ತಲೇಲಿ ಇಟ್ಕೊಳ್ಳಿ. ಡೈಲಿ ರೆಫರ್ ಮಾಡ್ತಾಯಿದ್ರೆ ಅದು ಲಾಂಗ್ ಟೈಮ್ ಮೆಮೊರಿಗೆ ಹೋಗಿ ಸೇವ್ ಆಗುತ್ತೆ. ಸೊ ನೀವು ಅದನ್ನು ರೆಫರ್ ಮಾಡಲೇಬೇಕು. ನಾನು ಹೇಳೋದು ಚಿಗುರು ಬುಕ್ is best ಅಂತ ಹೇಳ್ತೀನಿ. ಅದು ಬಿಟ್ಟರೆ ನೀವು, ನಾನು ಸ್ಪರ್ಧೆ ವಿಜೇತದಲ್ಲಿ ಇದು ಇಂಡಿಯನ್ ಕಾನ್ಸ್ಟಿಟ್ಯೂಷನ್ಗೆ ಭಾರತ ಸಂವಿಧಾನ ಅನ್ನೋ ಬುಕ್ ಓದಿದೆ. ಇದು ಯಾಕೆ ನಾನು ಇದನ್ನು ರೆಫರ್ ಮಾಡ್ತೀನಿ ಅಂತಂದರೆ, ನಮಗೆ ಈಸಿಯಾಗಿ ಅರ್ಥ ಆಗೋ ಥರ ಇದೆ ಬುಕ್ಕು. ಅದಕ್ಕೋಸ್ಕರ ನಾನು ಇದನ್ನು ರೆಫರ್ ಮಾಡ್ತೀನಿ. ಚೆನ್ನಾಗಿದೆ ಇದು. ಅದು ಬಿಟ್ಟರೆ ನೆಕ್ಸ್ಟು ನಾನು ಸೈನ್ಸ್ಗೆ ಓದಿದ್ದು ಏನು ಅಂತಂದರೆ, ನಾನು ಚಿಗುರು ಬುಕ್ಕಲ್ಲೇ ಕವರ್ ಮಾಡ್ಕೊಂಡಿದ್ದೆ. ಅದಾದಮೇಲೆ ನಾನು ತೊಗೊಂಡಿದ್ದು PSI to PC 4G science ಅಂತಂದ್ಬಿಟ್ಟು. ಇದು ಬುಕ್ಕು ಚೆನ್ನಾಗಿದೆ ಫ್ರೆಂಡ್ಸ್. ನೀವು ಸೈನ್ಸ್ಗೆ ಇದನ್ನು ರೆಫರ್ ಮಾಡಿ. ನಿಮಗೆ ಕಾನ್ಸೆಪ್ಟ್ ಅರ್ಥ ಆಗಬೇಕು ಅಂತಂದರೆ ನೀವು ಯೂಟ್ಯೂಬಲ್ಲಿ ಕ್ಲಾಸಸ್ ಕೇಳಿ. ಯಾಕೆ ಅಂತಂದರೆ ಈ ಚಾಪ್ಟರ್ ವೈಸ್ ನಿಮ್ಗೆ ಇವಾಗ ಏನಾದರೂ ಬೆಳಕು ಚಾಪ್ಟರ್ ಅರ್ಥ ಆಗಿಲ್ಲ, ಇದರಲ್ಲಿ ಓದಿದ್ದು ನಿಮ್ಗೆ ಅರ್ಥ ಆಗಿಲ್ಲ ಅಂತಂದರೆ ನೀವು ಯೂಟ್ಯೂಬಲ್ಲಿ ಕ್ಲಾಸಸ್ ಕೇಳಿ ಫ್ರೆಂಡ್ಸ್. ಅದನ್ನು ಕೇಳಿಬಿಟ್ಟು ನೀವು ಈ ಬುಕ್ನ ಓದಿದ್ರೆ ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ ಮತ್ತು ನೆನಪಲ್ಲಿ ಉಳಿಯುತ್ತೆ. ಅದು ಬಿಟ್ಟರೆ ಹಿಸ್ಟ್ರಿಗೆ ನಾನು ಕೋಚಿಂಗ್ ನೋಟ್ಸ್ ಓದಿದ್ದೀನಿ. ಜೊತೆಗೆ ಸ್ಪರ್ಧಾ ಇತಿಹಾಸ ಅನ್ನೋದು, ಸ್ಪರ್ಧಾ ಇತಿಹಾಸ ಯಾವುದು ಅಂದರೆ ಆರ್ ಮಂಜುನಾಥ್ ಅವ್ರದ್ದು ಸ್ಪರ್ಧಾ ಇತಿಹಾಸ ಅನ್ನೋ ಬುಕ್ಸು ತುಂಬ ಚೆನ್ನಾಗಿದೆ. ಅದನ್ನು ನೀವು ರೆಫರ್ ಮಾಡ್ಬೋದು. ಮತ್ತು ಜನರಲ್ ನಾಲೆಡ್ಜ್ಗೆ ನೂತನ್ GK ಅನ್ನೋದು ತುಂಬ ಚೆನ್ನಾಗಿದೆ. ಎಲ್ಲ ಏರಿಯಾಸ್ನು ಕವರ್ ಮಾಡಿಕೊಟ್ಟಿದ್ದಾರೆ. ಸೊ ನೀವು ಅದನ್ನು ರೆಫರ್ ಮಾಡ್ಬೋದು ಫ್ರೆಂಡ್ಸ್. ನನಗಂತೂ ತುಂಬ ಇಷ್ಟ ಆಗಿದ್ದು ಬುಕ್ಕು ಅಂತಂದರೆ ಜಿಯೋಗ್ರಫಿ. ನನಗೆ ಈ ಎಲ್ಲ ಸಬ್ಜೆಕ್ಟ್ಗಳಲ್ಲೂ ಫೇವ್ರೇಟ್ ಸಬ್ಜೆಕ್ಟ್ ಅಂದರೆ ಜಿಯೋಗ್ರಫಿ. ಸೊ ಜಿಯೋಗ್ರಫಿಲಿ ನಾನು ಸ್ಪರ್ಧೆ ವಿಜೇತ ಜಿಯೋಗ್ರಫಿ ಬುಕ್ಕೇ ತೊಗೊಂಡಿದ್ದೀನಿ. ಸೊ ಅದನ್ನು ನೀವು ರೆಫರ್ ಮಾಡ್ಬೋದು ಫ್ರೆಂಡ್ಸ್, ಈಸಿಯಾಗಿ ಅರ್ಥ ಆಗುತ್ತೆ. ಮತ್ತು ಎಕನಾಮಿಕ್ಸ್ಗೆ ಏನು ಅಂತಂದರೆ, ಎಕನಾಮಿಕ್ಸ್ಗೆ ನೀವು ಕರೆಂಟ್ ಅಫೇರ್ಸ್ನ ಅಪ್ಡೇಟ್ ಆಗಬೇಕಾಗುತ್ತೆ. ಮತ್ತು ಜೊತೆಗೆ ನೀವು ಗರಣಿ ಕೃಷ್ಣಮೂರ್ತಿ ಸರ್ ಅಂತ ಇದ್ದಾರೆ, ಅವ್ರು ಚೆನ್ನಾಗಿ ಪಾಠ ಮಾಡ್ತಾರೆ. ಅದ್ರ ಜೊತೆಗೆ ನಮ್ಮ ಸ್ಪರ್ಧಾ ವಿಜೇತದಿಂದ ಗಿರೀಶ್ ಸರು ನಾವು ಅವ್ರ ಕಡೆಯಿಂದ ಅವ್ರ ಜೊತೆ ನಾವು ಪಾಠ ಕೇಳಿರೋದು. ಸೊ ತುಂಬಾ ಚೆನ್ನಾಗಿ ಮಾಡ್ತಾರೆ. ಇವಾಗ ವಿಜಯೀ ಭವ ಯೂಟ್ಯೂಬ್ ಚಾನಲಲ್ಲಿ ಗಿರೀಶ್ ಸರ್ ಚೆನ್ನಾಗಿ ಪಾಠ ಮಾಡ್ತಿದ್ದಾರೆ. ಸೊ ಎಕನಾಮಿಕ್ಸು ನೀವು ಅವ್ರ ಪಾಠ ಕೇಳಿದ್ರೆ ಬೆಸ್ಟು, ಅಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಕರೆಂಟ್ ಅಫೇರ್ಸ್ಗೆ ಸರ್, ಕರೆಂಟ್ ಅಫೇರ್ಸ್ಗೆ ಗೇಟ್ವೇ ಆಫ್ IAS ಅಂತ ಅಂದ್ಬಿಟ್ಟು ಒಂದು ಟೆಲಿಗ್ರಾಮ್ ಚಾನಲ್ ಇದೆ ಫ್ರೆಂಡ್ಸ್. ಅವರು ಏನು ಇದನ್ನು ಕಟ್ಟಿಂಗ್ಸ್ ಹಾಕ್ತಾರೆ, ನ್ಯೂಸ್ ಪೇಪರ್ ಕಟ್ಟಿಂಗ್ಸ್ ಹಾಕ್ತಾರೆ. ಅಷ್ಟು ಓದಿದ್ರೆ ಸಾಕು. ಅದನ್ನು ನೋಡಿಬಿಟ್ಟು ನೀವು ನೋಟ್ಸ್ ಮಾಡ್ಕೊಳ್ಳಿ. ನೋಟ್ಸ್ ಮಾಡಿಕೊಂಡು ಪದೇ ಪದೇ ರಿಪಿಟೇಷನ್ ಮಾಡ್ತಾಯಿದ್ರೆ ಅದು ನೆನಪಲ್ಲಿರುತ್ತೆ. ನೀವು ಏನಾದರೂ ಒಂದು ಸತಿ ಓದ್ಬಿಟ್ಟು ಬಿಟ್ಟರೆ ಅದು ನಿಜವಾಗ್ಲೂ ನೆನಪಲ್ಲಿರಲ್ಲ. ಕರೆಂಟ್ ಅಫೇರ್ಸ್ಗೆ ಅದನ್ನು ಓದಿದ್ದು. ಮತ್ತು ಏನು ಯಾವುದೇ ನೀವು ಈಗ ತಾನೇ ಬಂದಿದ್ದೀವಿ ಮೇಡಮ್, ನಾವು ಈ ಫೀಲ್ಡಿಗೆ ಈಗ ಬಂದಿದ್ದೀವಿ, ಕಾಂಪಿಟೇಟಿವ್ ಎಕ್ಸಾಮ್ ಬರೀಬೇಕು, ನಾವು ಪೊಲೀಸ್ ಆಗಬೇಕು, SD ಆಗಬೇಕು, FDA ಆಗಬೇಕು. ನೀವು ಯಾವುದೇ ಎಕ್ಸಾಮ್ಸ್ನ ಅಟೆಂಡ್ ಮಾಡಿ, ನೀವು ಫಸ್ಟು DCERT ಬುಕ್ನ ಓದಿ ಫ್ರೆಂಡ್ಸ್. ಯಾಕೆ ಅಂತಂದ್ರೆ ಅದರಲ್ಲಿ ಕಾನ್ಸೆಪ್ಟಾಗಿ ಕೊಟ್ಟಿರ್ತಾರೆ. ಸೊ ಅವನ್ನ ನೀವು ಚೆನ್ನಾಗಿ ಓದಿದ್ರೆ ನೆಕ್ಸ್ಟ್ ಇವನ್ನ ಆ ಥರ ಬುಕ್ಸ್ನ ಓದೋದಕ್ಕೆ ನಿಮಗೆ ಈಸಿ ಆಗುತ್ತೆ. ಸೊ 8ನೇ ಕ್ಲಾಸಿಂದ 10ನೇ ಕ್ಲಾಸ್ವರೆಗೂ ನೀವು DCERT ಬುಕ್ಸ್ನ ಓದಿ ಆದಮೇಲೆ ನೀವು ಬೇಕಾದ್ರೆ ಯಾವುದಾದ್ರೂ ಕೋಚಿಂಗ್ ಸೆಂಟ್ರದ್ದು ನೋಟ್ಸ್ ಆದರೂ ಓದ್ಬೋದು, ಅಥವಾ ನೀವು ಆ ಥರ ಬುಕ್ಸ್ನೇ ತಗೊಂಡು ಓದ್ಬೋದು. ನಾ ಇದೇ ಓದಿ ಅಂತ ಹೇಳಲ್ಲ. ನೋಡಿ ನೀವು, ನಾನು ಓದಿದ್ದು ಈ ಬುಕ್ಸ್ನ ನಾನು ಓದಿದ್ದೀನಿ. ನಿಮಗೆ ಯಾವ್ದು ಬುಕ್ಕು ಒಳ್ಳೇದು ಅನ್ಸುತ್ತೆ ಅದನ್ನು ತೊಗೊಂಡು ನೀವು ಓದಿ. ಮತ್ತು ಯೂಟ್ಯೂಬ್ ಕ್ಲಾಸಸ್ ಜಾಸ್ತಿ ಕೇಳಿ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ಯಾಕೆಂದರೆ ನಾವು ಓದೋದಕ್ಕಿಂತ ಒಬ್ಬರು ಪಾಠ ಮಾಡಿದಾಗ ನಮ್ಗೆ ಅರ್ಥ ಆಗೋದೇ ಬೇರೆ, ನಾವು ಓದಿದಾಗ ಅರ್ಥ ಆಗೋದೇ ಬೇರೆ. ಹಂಗಾಗಿ ಅವರು ಈಸಿಯಾಗಿ ಹೆಂಗೆ ನೆನ್ಪಿಟ್ಕೊಳೋದು ಅಂತಲೂ ಹೇಳ್ತಾರೆ ಕೆಲವೊಂದು ಯೂಟ್ಯೂಬ್ ಚಾನಲಲ್ಲಿ. ಸೊ ನೀವು ಅದನ್ನು ಓದ್ಬೋದು. ನಾನು ಅವಾಗ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ಗೆ ನಾನು ಹುಸೇನಪ್ಪ ಸರ್ದು ನೋಡಿದ್ದೆ. ಅದಾದಮೇಲೆ ನಾನು ಕೋಚಿಂಗ್ ಹೋಗಿದ್ನಲ್ಲ, ಆವಾಗಲೂ ಚೆನ್ನಾಗಿ ಅರ್ಥ ಆಗಿತ್ತು. ಈಗ ನನಗೆ ಕಾನ್ಸೆಪ್ಟು ನೀಟಾಗಿ ಅರ್ಥ ಆಗುತ್ತೆ. ಸೊ ಅದನ್ನು ನಾನು ಓದ್ಕೊಂಡು ಹೋಗ್ತಾಯಿದ್ದೀನಿ. ಇನ್ನೊಂದು ಏನು ಹೇಳಬೇಕು ನಿಮಗೆಲ್ಲ ಅಂತಂದರೆ, ಟೈಮ್ ಮ್ಯಾನೇಜ್ಮೆಂಟು. ಹೇಗೆ ಮೇಡಮ್ ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ಕೊಳ್ಳೋದು? ಎಸ್ಪೆಷಲಿ ಹೆಣ್ಮಕ್ಳು ಕೇಳ್ತಿದ್ದೀರಿ, ಹೆಂಗೆ ಮೇಡಮ್ ಟೈಮ್ ಸಿಗ್ತಾ ಇಲ್ಲ, ಟೈಮ್ ಮ್ಯಾನೇಜ್ಮೆಂಟ್ ಹೆಂಗೆ ಮಾಡ್ಕೊಳ್ಳೋದು ಅಂತ ಹೇಳ್ತಾಯಿದ್ರಿ. ನೋಡಿ ಫ್ರೆಂಡ್ಸ್, ನಮಗೋಸ್ಕರ ಯಾರೂ ಟೈಮ್ ಕೊಡಲ್ಲ ಅಂತ ನಾನು ಈ ವಿಡಿಯೋದಲ್ಲಿ ಹೇಳಿದ್ದೀನಿ, ಹಿಂದೆ ವಿಡಿಯೋದಲ್ಲೂ ಹೇಳಿದ್ದೀನಿ. ಸೊ ನಮಗೆ ನಾವು ಟೈಮ್ ಮಾಡ್ಕೊಬೇಕು. ಟೈಮ್ ಮಾಡ್ಕೋಬೇಕು ಅಂತಂದರೆ ನೀವು ಹೇಳಿಲ್ವಾ ನಾನು, ಯೂಟ್ಯೂಬಲ್ಲಿ ಕ್ಲಾಸಸ್ ಕೇಳಿ, ಎಲ್ಲಾದರೂ ಹೋಗ್ಬೇಕಾದ್ರೆ ಬರಬೇಕಾದ್ರೆ ಇಯರ್ಫೋನ್ ಹಾಕೊಂಡು ವೀಡಿಯೋಸ್ ಕೇಳಿ, ಮತ್ತು ಮೋಟಿವೇಶನ್ ವೀಡಿಯೋಸ್ ಕೇಳಿ. ಯಾಕೆ ಅಂತಂದರೆ ನಮಗೆ ಏನಾದರೂ ಒಂದು ಹೊಸ್ದಾಗಿ ಮಾಡೋಕ್ಕೆ ಬೇಕು ಅಂತಂದರೆ ಬೂಸ್ಟಪ್ ಕೊಡ್ತವೆ. ಸೊ ಹಾಗಾಗಿ ನೀವು ವೀಡಿಯೋಸ್ ಕೇಳ್ಕೊಳ್ಳಿ, ಮತ್ತು ಕುಂತಾಗ ನಿಂತಾಗ ಟೈಮ್ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ನೀವೇನಾದರೂ ಓದಿದ್ದನ್ನ ಮತ್ತೆ ರಿಪೀಟೇಷನ್ ಮಾಡ್ತಾಯಿರಿ. ಯಾಕೆಂದರೆ ಒಂದು ಸಲ ಓದಿದ್ದು ಮತ್ತೆ ನೆನಪಲ್ಲಿ ಉಳಿಬೇಕು ಅಂತಂದರೆ ಅದನ್ನು ರಿಪೀಟ್ ಮಾಡ್ತಾ ಇರಬೇಕು. ಮತ್ತು ನೀವು ಒಂದ್ಸಲ ಓದಿದ ಸಬ್ಜೆಕ್ಟ್ನ ಇನ್ನೊಂದು ಸಲ ಓದಿದಾಗ ಅರ್ಥ ಆಗೋ ಲೆವೆಲೇ ಬೇರೆ ಇರುತ್ತೆ. ನೀವು ಒಂದ್ಸಲ ಏನು ಓದಿರ್ತೀರ, ಒನ್ ಟೈಮ್ ಅದು ಅರ್ಥ ಆಗಿರಲ್ಲ, ಅದೇ ನೆಕ್ಸ್ಟ್ ಟೈಮ್ ಅದನ್ನೇ ಓದಿ, ಅದು ಓದಿದಾಗ ಅರ್ಥ ಆಗೋ ಲೆವೆಲೇ ಬೇರೆ ಇರುತ್ತೆ. ಹಂಗಾಗಿ ನೀವು ರಿಪೀಟೆಡಾಗಿ ಓದ್ತಾ ಇರಬೇಕು. ಯಾವ್ದು ಮರಿತಿದ್ದೀವಿ ಅಂತ ಅನಿಸುತ್ತೋ ಅದನ್ನು ಮತ್ತೆ ಹೋಗಬೇಕು, ನೋಡಬೇಕು, ನೆನಪಲ್ಲಿ ಇಟ್ಕೊಬೇಕು. ಮತ್ತು ಯಾರು ಏನಂತಾರೆ, ಸುತ್ತಮುತ್ತ ಏನಂತಾರೆ ಅನ್ನೋದು ಯೋಚನೆ ಮಾಡೋಕ್ಕೆ ಹೋಗಬೇಡಿ. ನೀವು ಬುಕ್ಸ್ ಇಟ್ಕೊಂಡಿದ ತಕ್ಷಣ ಅಯ್ಯೋ ಬುಕ್ಸ್ ಇಟ್ಕೊಂಡ್ಬಿಟ್ಲು ಇವಳು ಅಂತ ಅನ್ಕೊತಾರೆ ಅಂತ ಅಂದ್ಬಿಟ್ಟು ಹೆದ್ರ್ಕೊಳಕ್ಕೆ ಹೋಗಬೇಡಿ. ನಮ್ಮ ಹಿಂದೆ ಮಾತಾಡೋರು ನಮ್ಮ ಹಿಂದೆನೇ ಇರ್ತಾರೆ, ಆಯಿತಾ? ನಮ್ಗೆ ಯಾರೂ ಸಪೋರ್ಟಿವಾಗಿ ಬರಲ್ಲ. ನಾವು ಏನಾದರೂ ಸಾಧ್ಸಕ್ಕೆ ಹೊರಟಾಗ ಫಸ್ಟು ನಮ್ಮನ್ನು ಅನುಮಾನ ಪಡ್ತಾರೆ, ಓ ಇವಳು ಏನು ದಬಾಕ್ಬಿಡ್ತಾಳಪ್ಪ, ಇವಳ ಕೈಲಿ ಏನಾಗ್ಬಿಡುತ್ತೆ, ಇವನ ಕೈಲಿ ಏನಾಗ್ಬಿಡುತ್ತೋ ಅಂತ.
ಅದೇ ನಾವು ಸಾಧಿಸಿದಾಗ, ಓ ನನಗೆ ಗೊತ್ತಿತ್ತಪ್ಪ ಇವಳು ಮಾಡ್ತಾಳೆ ಅಂತ ನಾನು ಹೇಳಿರ್ಲಿಲ್ವಾ, ಇವ್ರು ಸಾಧಿಸೇ ಸಾಧಿಸ್ತಾರೆ ಅಂತ ಹೇಳಿರ್ಲಿಲ್ವಾ ನಾನು, ನನಗೆ ಗೊತ್ತಿತ್ತು ಇವಳೇನಾದರೂ ಮಾಡೇ ಮಾಡ್ತಾಳೆ ಅಂತ ಹೇಳುವಂಥ ಜನಗಳು ನಾನು ನೋಡಿದ್ದೀನಿ. ಹಂಗಾಗಿ ನಮ್ಮ ಬೆನ್ನಿಂದ ಏನು ಮಾತಾಡ್ಕೊತಾರೆ ಅನ್ನೋದನ್ನ ನೀವು ಯೋಚನೆ ಮಾಡೋಕ್ಕೆ ಹೋಗ್ಬೇಡ್ರಿ. ನೀವೇನಂತ ನಿಮಗೆ ಗೊತ್ತಿರುತ್ತೆ. ಸೊ ಹಿಂದೆ ಮಾತಾಡೋದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಇನ್ನೊಂದು ವಿಚಾರ ನಾನು ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ ಏನು ಅಂತಂದರೆ, ಟೈಮ್ ವೇಸ್ಟ್ ಮಾಡೋಕ್ಕೆ ಹೋಗ್ಬೇಡ್ರಿ. ಎಸ್ಪೆಷಲಿ ಮೊಬೈಲಲ್ಲಿ ಏನೀಗ ಬಿಗ್ ಬಾಸ್ ಬರ್ತಿದೆ, ಸೊ ನೀವು ನೋಡಿ, ನೋಡಬೇಡಿ ಅಂತ ಹೇಳ್ತಿಲ್ಲ, ಲಿಮಿಟೆಡಾಗಿ ನೋಡಿ. ಅದು ಅಲ್ಲದೆ ಗಂಡು ಮಕ್ಳಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಕ್ರಿಕೆಟ್ನ ನೀವು ಕ್ರಿಕೆಟ್ನೂ ಸಹ ಅವಾಯ್ಡ್ ಮಾಡಿ, ನೋಡಲೇಬೇಡಿ ಅಂತ ಹೇಳ್ತಿಲ್ಲ. ಏನಾದರೂ ಇಂಪಾರ್ಟೆಂಟ್ ಇದ್ದಾಗ ನೋಡಿ. ಯಾಕೆಂದರೆ ಈ ಫೀಲ್ಡಿಗೆ ಬಂದಮೇಲೆ ಓದೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಏನಕ್ಕೂ ಯೋಚನೆ ಮಾಡೋಕ್ಕೆ ಹೋಗ್ಬೇಡ್ರಿ, ಅನ್ನೆಸೆಸರಿಯಾಗಿ ಟೈಮ್ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ನೀವೇನಾದರೂ ಮಾಡೇ ಮಾಡ್ತೀರಾ ಅಂತ ನೀವು ಅಂದ್ಕೊಂಡಿದ್ದೀರ ಅಂದಮೇಲೆ ಮಾಡೇ ತೀರಬೇಕು. ಇನ್ನೊಂದು ಹೆಣ್ಮಕ್ಳು ಸೀರಿಯಲ್ಸು ಹುಚ್ಚು. ಸೀರಿಯಲ್ ಅಂತಂದರೆ ಏನಾದ್ರು ನಮಗೇನಾದ್ರು ಊಟ ಕೊಡ್ತಾರಾ, ತಿಂಡಿ ಕೊಡ್ತಾರಾ, ನಮಗೇನಾದರೂ ದಿನದ ಖರ್ಚಿಗೆ ಏನಾದ್ರು ದುಡ್ಡು ಕೊಡ್ತಾರಾ? ಅವ್ರ TRP ಜಾಸ್ತಿ ಆಗುತ್ತೆ, ಅವ್ರು ಬೆಳೀತಾರೆ ಹೊರತು ನಮಗೇನಾದರೂ ಅವರಿಂದ ನಮಗೇನು ಉಪಯೋಗ ಇಲ್ಲ. ದಯವಿಟ್ಟು ಈ serials, series, web series, cricket, Bigg Boss ಇವನ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಿ ನೀವು ಓದೋ ಕಡೆ ಕಾನ್ಸಂಟ್ರೇಷನ್ ಮಾಡಿ ಫ್ರೆಂಡ್ಸ್. ನಿಜವಾಗ್ಲೂ ನೀವು ಸಾಧಿಸೇ ಸಾಧಿಸ್ತೀರಾ. ಮಾನವ ಹುಟ್ಟಿರೋದಕ್ಕೆ ಏನಾದರೂ ಒಂದು ಸಾಧಿಸೇ ಸಾಧಿಸ್ಬೇಕು ಅಂತಲೇ ಹುಟ್ಟಿರೋದ್ರಿಂದ ನೀವು ಸಾಧಿಸೇ ಸಾಧಿಸ್ತೀರಾ. ಇಷ್ಟು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಚೆನ್ನಾಗಿ ಓದ್ಕೊಳ್ಳಿ. ಇನ್ನೂ ಒಂದು ವರ್ಷ ನೋಟಿಫಿಕೇಷನ್ ಆಗಲ್ಲ ಅನ್ನುವಂಥ ಮಾತಿದೆ. ಧೃತಿಗೆಡಕ್ಕೆ ಹೋಗಬೇಡಿ ಯಾವುದೇ ಕಾರಣಕ್ಕೂ. ಈ ಟೈಮ್ನ ಯುಟಿಲೈಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಓದಿ. ಎಕ್ಸಾಮ್ ಅಷ್ಟೊತ್ತಿಗೆ ನೀವೆಲ್ಲ ಸಿಲೆಬಸ್ನ ಕವರ್ ಮಾಡ್ಕೊಳ್ಳಿ. ಇದೊಂದು ಒಳ್ಳೆ ಟೈಮ್ ಅಂತ ಅಂದ್ಕೊಳ್ಳಿ. ನಿಮ್ಗೆ ಓದೋಕ್ಕೆ ಟೈಮ್ ಸಿಗುತ್ತೆ. ಮತ್ತು ಸಿಲೆಬಸ್ನ ರಿಪೀಟಾಗಿ ಓದೋದಕ್ಕೆ ಟೈಮ್ ಸಿಕ್ತಪ್ಪ ಅಂತ ಪಾಸಿಟಿವ್ ಆಗಿ ತಿಳ್ಕೊಳ್ಳಿ. ಅಯ್ಯೋ ನನಗೆ ಒಂದು ವರ್ಷ ಹೊರ್ಟೋಯ್ತೆ ಅಂತ ಅಂದ್ಬಿಟ್ಟು ಯೋಚನೆ ಮಾಡಿಕೊಂಡು ಕೊರಗೋದ್ಕಿಂತ ಅದನ್ನೇ ಪಾಸಿಟಿವ್ ಆಗಿ ತೊಗೊಳ್ಳಿ. ಯಾವುದೇ ಕಾರಣಕ್ಕೂ ಧೃತಿಗೆಡಕ್ಕೆ ಹೋಗಬೇಡಿ. ಚೆನ್ನಾಗಿ ಓದ್ಕೊಳ್ಳಿ. All the best. Thank you.